ಏನು ಎಲ್ಲ ಸಕ್ಕ ಡ್ಯಾಮೇಜ್ ಆಗ್ಬಿಟ್ಟೈತೆ ಯಾರಾಗಿ ಯಾವ್ ಎಲ್ಲಿ ನುಗ್ಗಿಸ್ತೇ ಮಂದಿಗ್ ಮದ್ಯದಲ್ಲಿ ಸೂಟ್ ಆಗ್ತಾ ಇದೆ ಗಾಡಿ ಸುಳ್ಳೆ ಮಗಿಂದ

ಗಾಡಿ ತಗೊಂಡೆ ಮಾಡೋಣ ಕೊಡ್ತೀಯ ಐವತ್ತು ಲಕ್ಷ ರಿಪೇರಿ ಮಾಡಿಸೋಕ್ಕೆ ಬಂದು ಇಂತೀರವ್ರು ಕೊಡಂಗಿದ್ರೆ ನೀವು ಮಾತಾಡಕ್ಕೆ ನೀವು ಫೋತ್ ತಗೋಬೇಡ ನೀನು ಹೇಳ್ತೀನಿ ಎಣ್ಣೆ ಹಾಕ್ತೇನೆ ಅವನು ಗಾಡಿ ಸೀಲ್ ಮಾಡೋ ಹಾಕ್ತೀನಿ ಗಾಡಿ ಹಾಕ್ತೀನಿ ಅವ್ನು ಬೈಕ್ ಮುಟ್ಬೇಡ ಅಂತ ಹೇಳು ಅವನಿಗೆ ಬರತೀನಿ

ನಿಮ್ ರೂಟ್ ಲೆಫ್ಟ್ ಅವ್ನ ಯಾರ ಬೈಕಲ್ಲಿ ಅಡ್ಡ ಬಂದು ಗಾಡಿ ಎಲ್ಲ ಫುಲ್ ಡ್ಯಾಮೇಜ್ ಆಗೋಯ್ತು ಕಣ್ಣ ಅವ್ನು ಅಲ್ಲಿ ಪೊಲೀಸ್ ಬರೋ ಕೇಳಿಲ್ಲ ನಂಗೆ ಒಂಚೂರು ಸ್ಟೇಷನ್ ಅರ್ಜೆಂಟ್ ಇಲ್ಲನೆ ಬರ ಕೇಳಿಲ್ಲ ಕಂಪ್ಲೇಂಟ್ ಮಾಡಿಬಿಟ್ಟು ಹೋಗಬೇಕು ನಾನು ನೋಡ ಹೊಳಿಕ್ ಹಾಕ್ಲಿಲ್ಲ ನನಗೇನ ಎಲ್ಲಿ ಬರುತ್ತಿದ್ದು ಸ್ಟೇಷನ್

ಸಾಯಂಗಿದ್ರೆ ಹೇಗಿದ್ರೆ ನೀವು ಸಾಯ್ಬೇಕಾಗಿತ್ತು ಬಸ್ಸಿಗೆ ಸುತ್ತ ಸಿಗಾಕೊಂಡು ನನ್ನ ಕಾನೂನು ಟೈಮಿಗೆ ಮಾಡ್ತೀರಿ ಅವನು ಮೂರು ತಲಾ

Goda kilei

ಅಲ್ವಾ ಬರೀಲಿ ಅವ್ರಿ ನೀವೇ ಬೈಕಲ್ಲಿ ಇದ್ರೇ ನಾನ್ ಓಡಿಸ್ತಿದ್ದಾರ ಅವರು ಮಾಡಿದೀವಿ ಗಾಡಿನ ಟೈರ್ ಉಚ್ಕೊಂಡು ಈ ಕಡೆ ನೋಡಿ ಗೊತ್ತಾಗುತ್ತೆ ಕಂಟ್ರೋಲ್ ಮಾಡಿರೋದು ಏನ್ ಬೈಕ್ ಓಡಿಸಿದೆ ಅದಕ್ಕೆ ಮಿತಿ ಇಲ್ವಾ ಏನ್ ಇನ್ನ ರೈಟ್ ಸೈಡ್ ಬರಕ ಇರೋದು ಲೆಫ್ಟ್ ಸೈಡ್ ತಾನೇ ನೀವು ಓಡಾಡ್ಬೇಕು ಆ ಕಡೆ ಓಡಾಡೋರು